ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕುಂಭರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ದಿನಗಳ ನಂತರ ನಿಮ್ಮ ಜೀವನದಲ್ಲಿ ಇದೇ ನಡೆಯುತ್ತದೆ. ಇದನ್ನು ತಪ್ಪಿಸಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ನಿಮ್ಮ ಜೀವನ ಅದ್ಭುತವಾಗುವಂತಹ ವಿಶೇಷವಾದ ಸಂದರ್ಭಗಳು ಎದುರಾಗಬಹುದು. ಅದೇ ರೀತಿ ಪರೀಕ್ಷೆಗಳು ಕೂಡ ನಿಮಗೆ ಎದುರಾಗುವ ಸಾಧ್ಯತೆ ಇದೆ. ಪರೀಕ್ಷೆಗಳನ್ನು ಯಾವ ರೀತಿ ಎದುರಿಸಬೇಕು, ನಿಮಗೆ ಅದೃಷ್ಟ ಬರುವ ಮುನ್ಸೂಚನೆಗಳನ್ನು ಯಾವ ರೀತಿ ಕಂಡುಕೊಳ್ಬೇಕು, ಸಂಪೂರ್ಣವಾಗಿ ಕುಂಭರಾಶಿಯವರು ಈ ಒಂದು ಸಂದರ್ಭದಲ್ಲಿ ಯಾವೆಲ್ಲ ರೀತಿಯ ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸ್ಕೊಳ್ತೀರಾ, ಯಾವೆಲ್ಲ ಅದೃಷ್ಟದ ಸುರಿಮಳೆಯನ್ನು ನಿಮ್ಮ ಜೀವನದಲ್ಲಿ ಕಂಡುಕೊಳ್ತೀರಾ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕುಂಭರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕುಂಭರಾಶಿಯವರು ಜೀವನದಲ್ಲಿ ಎಲ್ಲರಿಗಿಂತ ವಿಭಿನ್ನವಾಗಿ ಆಲೋಚಿಸುವಂತಹ ಗುಣವನ್ನು ಹೊಂದಿದ್ದಾರೆ. ಇವರ ಮನಸ್ಸಿನಲ್ಲಿ ಸದಾ ಹೊಸ ಆಲೋಚನೆಗಳು, ಹೊಸ ಕನಸುಗಳು, ಹೊಸ ಕಲ್ಪನೆಗಳು ಹರಿದು ಬರುತ್ತಿರುತ್ತವೆ. ಆದರೆ ಇವರ ನಿಜವಾದ ಶಕ್ತಿ ಎಂದರೆ ತಮ್ಮ ಭಾವನೆಗಳನ್ನು ಹೊರಗೆ ತೋರಿಸದೆ ಮನದಾಳದಲ್ಲಿ ಇಟ್ಟುಕೊಳ್ಳುವ ಗುಪ್ತ ರಹಸ್ಯಗಳು. ಕುಂಭರಾಶಿಯವರು ಹೊರಗೆ ತುಂಬ ಸರಳ, ಸ್ನೇಹಪರ ಮತ್ತು ಎಲ್ಲರಿಗೂ ಸಹಾಯ ಮಾಡುವಂತೆ ಕಾಣಬಹುದು. ಆದರೆ ಅವರ ಒಳಗೆ ಲೋಕ ತುಂಬ ಆಳವಾಗಿರುತ್ತದೆ. ಅವರ ಮನಸ್ಸಿನಲ್ಲಿ ಅಡಗಿರುವ ಆಲೋಚನೆಗಳು ಎಲ್ಲರಿಗೂ ತಿಳಿಯೋದಿಲ್ಲ. ಕೆಲವೊಮ್ಮೆ ಅವರು ತಮ್ಮ ಜೀವನದ ದೊಡ್ಡ ನಿರ್ಧಾರಗಳನ್ನೇ ಮೌನವಾಗಿ ತೆಗೆದುಕೊಳ್ತಾರೆ. ಯಾರಿಗೂ ಹೇಳದೆ ತಮ್ಮ ಹಾದಿಯನ್ನು ತಾವು ನಿರ್ಮಿಸಿಕೊಳ್ತಾರೆ. ಇವರಿಗೆ ಇರುವಂತಹ ಮತ್ತೊಂದು ಶಕ್ತಿ ಎಂದರೆ ಇವರು ಮುಂಬರುವ ಕಾಲವನ್ನು ಇವರ ದೃಷ್ಟಿಯ ಮೂಲಕ ಊಹಿಸಿ ಅದಕ್ಕೆ ತಮ್ಮ ತಕ್ಕಂತೆ ತಮ್ಮ ಬದುಕನ್ನು ಸಿದ್ಧಪಡಿಸುವ ಶಕ್ತಿಯನ್ನು ಹೊಂದಿದ್ದಾರೆ. ಅದರಿಂದ ಕುಂಭರಾಶಿಯವರ ಜೊತೆ ಇರುವುದು ಕೆಲವೊಮ್ಮೆ ಅಚ್ಚರಿಗಳನ್ನು ತುಂಬಿರುವಂತಿರುತ್ತದೆ. ಈ ವಿಡಿಯೋದಲ್ಲಿ ಕುಂಭರಾಶಿಯವರ ಮನದಾಳದಲ್ಲಿ ಅಡಗಿರುವ ಈ ಗುಪ್ತ ರಹಸ್ಯಗಳು ಹಾಗೆ ಈ ಒಂದು ನವೆಂಬರ್ ತಿಂಗಳಲ್ಲಿ ಅವರು ಅನುಭವಿಸಬಹುದಾದಂತಹ ಯಾವೆಲ್ಲ ರೀತಿಯ ಕಷ್ಟಗಳು, ಯಾವೆಲ್ಲ ರೀತಿಯ ಅದೃಷ್ಟಗಳು ಹೊರಬರುತ್ತದೆ ಎಂಬ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮತ್ತು ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ಇವರ ಒಳಗಿನ ಆ ಶಕ್ತಿಯನ್ನು ಹೇಗೆ ಬಳಸಿಕೊಳ್ಳಬಹುದು ಎಂಬುದನ್ನು ಕೂಡ ನೋಡ್ತಾ ಹೋಗೋಣ. ಮೊದಲಿಗೆ ಕುಂಭ ರಾಶಿಯಲ್ಲಿ ಇರ್ತಕ್ಕಂತಹ ಜನರು ಬಹಳಷ್ಟು ಅದೃಷ್ಟವಂತರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕುಂಭ ರಾಶಿಯವರು ಬಹಳ ವಿಭಿನ್ನ ಸ್ವಭಾವದವರು. ಹೊರಗೆ ಅವರು ತೋರುವ ಮುಖವು ಶಾಂತ, ಚಿತ್ತಮಗ್ನ, ಬುದ್ಧಿವಂತರು ಎನ್ನುವಂತೆ ಕಾಣುತ್ತದೆ. ಆದರೆ ಒಳಗೆ ಅವರು ಭಾವನಾಶೀಲ, ಸೃಜನಶೀಲ, ಸ್ವಾತಂತ್ರ್ಯ ಪ್ರಿಯರಾಗಿದ್ದಾರೆ. ಇವರ ಗುಪ್ತ ಸ್ವಭಾವವೆಂದರೆ ಅವರು ತುಂಬ ಹೃದಯಶೀಲರು ಜನರು. ಅದೇ ರೀತಿ ಹಿಂದೆ ತಮ್ಮ ಭಾವನೆಗಳನ್ನು ಮರೆ ಮಾಡ್ತಾರೆ. ಅವರು ಬಹಳ ವಿಷಯವನ್ನು ತಮ್ಮ ಮನಸ್ಸಿನಲ್ಲೇ ವಿಶ್ಲೇಷಿಸುತ್ತಾರೆ. ಹೊರಗೆ ನಿಶ್ಚಲತೆಯಂತೆ ತೋರಿದರೂ ಕೂಡ ಒಳಗೆ ಮನಸ್ಸಿನಲ್ಲೇ ನಾನಾ ಯೋಚನೆಗಳು ಓಡಾಡ್ತಾನೆ ಇರ್ತವೆ. ಇವರ ಮತ್ತೊಂದು ವಿಶೇಷತೆ ಅಂದರೆ ಹೊಸತನ ಮತ್ತು ಬದಲಾವಣೆಯ ಪ್ರೀತಿ. ಯಾವ ಪರಿಸ್ಥಿತಿಯಲ್ಲೂ ಅವರು ಹೊಸ ವಿಚಾರ, ಹೊಸ ಆಲೋಚನೆ, ಹೊಸ ಪರಿಚಯಗಳನ್ನು ಹುಡುಕ್ತಾ ಇರ್ತಾರೆ. ಇದು ಅವರ ಜೀವನದ ಸ್ವಾಭಾವಿಕ ಗುಣ. ಅದೇ ರೀತಿ ಕುಂಭರಾಶಿಯವರು ಸಾಮಾಜಿಕ ಸಾಮಾಜಿಕವಾಗಿ ಹೆಚ್ಚು ಮಾತನಾಡುವುದಿಲ್ಲ. ಆದರೆ ಅವರ ಮನಸ್ಸು ತುಂಬ ಚಟುವಟಿಕೆಯಲ್ಲೇ ಇರುತ್ತದೆ. ಇದರಿಂದಾಗಿ ಅವರು ವಿಚಾರಗಳನ್ನು ತೀಕ್ಷ್ಣವಾಗಿ ವಿಶ್ಲೇಷಣೆ ಮಾಡ್ತಾರೆ, ಎಲ್ಲರ ಮಾತುಗಳನ್ನು ಗಮನಿಸ್ತಾರೆ ಮತ್ತು ಸೂಕ್ಷ್ಮತೆಯಿಂದ ನಿರ್ಧಾರವನ್ನು ತೆಗೆದುಕೊಳ್ತಾರೆ.
ಇವರ ಮತ್ತೊಂದು ಗುಪ್ತ ಗುಣ ಅಂದರೆ ಬುದ್ಧಿಶಕ್ತಿಯಾಗಿದೆ. ಯಾರಿಗಾದರೂ ತಿಳಿಯದಂತೆ ಅವರು ತಮ್ಮ ಯೋಚನೆಗಳನ್ನು ರಚಿಸುತ್ತಾರೆ, ಹೊಸ ಯೋಜನೆಗಳನ್ನು ರೂಪಿಸ್ತಾರೆ. ಬಾಹ್ಯವಾಗಿ ಅವರು ಸ್ನೇಹಪರರು, ಸಹಜವಾಗಿಯೇ ಶಾಂತವಾಗಿರ್ತಾರೆ. ಆದರೆ ಒಳಗೆ ಇರುವುದು ಒಂದು ಪ್ರಬಲ ಬುದ್ಧಿಶಕ್ತಿ. ಇವರೊಳಗಿನ ತಂತ್ರವೇನು ಎಂದರೆ ಅವರು ತಮ್ಮ ಭಾವನೆಯನ್ನು ಬಹಳ ಎಚ್ಚರಿಕೆಯಿಂದ ಹಂಚಿಕೊಳ್ತಾರೆ. ಯಾರಿಗೂ ತಕ್ಷಣ ನಂಬಿಕೆ ಇಡೋದಿಲ್ಲ. ಮೊದಲೇ ಎಲ್ಲರ ಮನಸ್ಸನ್ನು ಪರೀಕ್ಷೆ ಮಾಡ್ತಾರೆ, ನಂತರ ಮಾತ್ರ ಹೃದಯವನ್ನು ತೆರೆದಿರ್ತಾರೆ. ಇನ್ನು ಕುಂಭ ರಾಶಿಯವರೊಳಗಿರುವಂತಹ ಒಂದು ಪ್ರಮುಖವಾದ ಗುಪ್ತತೆ ಅಂದರೆ ಅವರ ಏಕಾಂತ ಪ್ರಿಯ. ಹಣದೊಳಗಿನ ಸಂಗತಿಗಳಲ್ಲಿ, ಸಂಬಂಧಗಳಲ್ಲಿ, ಸ್ನೇಹದಲ್ಲಿ ಅವರು ಹೊರಗೆ ಬಹಳ ಶಾಂತ ಸೌಹಾರ್ದದಿಂದ ಕಾಣಿಸ್ತಾರೆ. ಆದರೆ ಒಳಗೆ ಅವರು ಕೆಲವೊಮ್ಮೆ ದೂರ ಸರಿಯಲು ಬಯಸ್ತಾರೆ. ಒಬ್ಬರೇ ಇದ್ದಾಗ ಅವರು ತಮ್ಮ ಯೋಚನೆ, ಕಲ್ಪನೆ, ಭಾವನೆಗಳನ್ನು ಆಳವಾಗಿ ವಿಶ್ಲೇಷಿಸ್ತಾರೆ. ಇವರ ಮತ್ತೊಂದು ರಹಸ್ಯ ಅಂದರೆ ತಮ್ಮ ಸ್ವಾತಂತ್ರ್ಯವನ್ನು ಕಾಪಾಡೋದು. ಅವರು ಯಾರು ಸಹಜ ನಿಯಂತ್ರಣಕ್ಕೆ ಬಂದರೆ ಆ ರೀತಿಯಾಗಿರುವಂತಹ ಅನುಭವವನ್ನು ಪಡ್ಕೊಳ್ತಾ ಹೋಗ್ತಾರೆ. ಈ ಗುಣದಿಂದ ಕೆಲವರಿಗೆ ಅವರು ಅಸಾಮಾನ್ಯವಾಗಿ ಕಾಣಿಸ್ತಾರೆ. ಆದರೆ ನಿಜದಲ್ಲಿ ಇವರ ಅಡಗಿರುವಂತಹ ಶಕ್ತಿ. ಮತ್ತೊಂದು ಗುಪ್ತ ಸಂಗತಿ ಅಂದರೆ ಅವರು ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ತಕ್ಷಣ ನಿರ್ಧರಿಸೋದಿಲ್ಲ, ಬಹಳ ಕಾಲ ಯೋಚನೆ ಮಾಡ್ತಾರೆ, ಸಮಗ್ರ ದೃಷ್ಟಿಯಿಂದ ಪರಿಗಣಿಸ್ತಾರೆ. ಈ ಗುಣದಿಂದ ಅವರ ಜೀವನದಲ್ಲಿ ಯಶಸ್ಸು ಬರುವಂತೆ ತೋರುತ್ತದೆ. ಆದರೆ ಬೇರೆಯವರಿಗಿಂತ ಕೆಲವೊಮ್ಮೆ ಕುತಂತ್ರವಾಗಿಯೂ ಕಾಣಬಹುದು. ಕುಂಭ ರಾಶಿಯವರ ಇನ್ನೊಂದು ಒಂದು ವಿಶೇಷತೆ ಅಂದರೆ ಭಾವನೆಗಳನ್ನು ಮಿತವಾಗಿ ತೋರಿಸೋದು. ಹೊರಗೆ ಅವರು ಶಾಂತ, ಬುದ್ಧಿವಂತರು, ಸ್ವಾಭಿಮಾನಿಗಳಂತೆ ತೋರಿಸ್ತಾರೆ. ಆದರೆ ಒಳಗೆ ತುಂಬ ಭಾವನಾಶೀಲರಾಗಿರ್ತಾರೆ. ನೋವು, ಸಂತೋಷ, ಕಾಳಜಿ ಎಲ್ಲವೂ ಅವರ ಮನಸ್ಸಿನಲ್ಲಿ ಆಳವಾಗಿ ಮಿಕ್ಕಿರುತ್ತದೆ. ಇವರ ಮತ್ತೊಂದು ರಹಸ್ಯ ಅಂತ ಅಂದರೆ ಸೃಜನಶೀಲತೆ ಮತ್ತು ಕೌಶಲ್ಯ. ಇವರು ಸಾಂಸ್ಕೃತಿಕ, ವೈಜ್ಞಾನಿಕ, ಸಾಮಾಜಿಕ, ಕಲಾತ್ಮಕ ಕ್ಷೇತ್ರಗಳಲ್ಲಿ ನೈಪುಣ್ಯತೆಯನ್ನು ಹೊಂದಿರ್ತಾರೆ. ಆದರೆ ಎಲ್ಲರ ಮುಂದೆ ತೋರಿಸೋದಿಲ್ಲ. ಸಮಯ ಬಂದಾಗ ಮಾತ್ರ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡ್ತಾರೆ. ಇವರ ಜೀವನದ ಒಂದು ಮತ್ತೊಂದು ವಿಶೇಷ ಅಂಶ ಅಂತ ಅಂದರೆ ಅವರು ಸಂಬಂಧಗಳಲ್ಲಿ ಪ್ರಾಮಾಣಿಕರಾಗಿರ್ತಾರೆ. ಆದರೆ ಸಂಬಂಧ ಆರಂಭಿಸುವ ಮೊದಲು ವ್ಯಕ್ತಿಯ ನಂಬಿಕೆ, ಸ್ಥಿರತೆಯನ್ನು ಪರೀಕ್ಷೆ ಮಾಡ್ತಾರೆ. ಹೊರಗೆ ತೋರಿಸುವ ಮಾತು, ಒಳಗಿನ ಯೋಚನೆಗಳು ಬಹಳ ವ್ಯತ್ಯಾಸ ಹೊಂದಿರ್ತವೆ. ಕುಂಭ ರಾಶಿಯವರೊಳಗಿನ ಮತ್ತೊಂದು ವಿಶೇಷವಂದರೆ ಇವರು ಹೊಸತನವನ್ನು ಹಂಬಲ, ಹಳೆಯ ನಿಯಮ, ಹಳೆಯ ಆಚರಣೆಗಳಲ್ಲಿ ಬಹಳ ಕಾಲ ಸಿಲುಕಿರುವುದನ್ನು ನೀವು ನೋಡಬಹುದಾಗಿದೆ. ಇವರು ಅದನ್ನು ಸಹಿಸಲು ಇಚ್ ಇಚ್ಛೆ ಪಡೋದಿಲ್ಲ. ಅಂದರೆ ಯಾವ ವಿಚಾರವೂ, ಹೊಸ ಕಲ್ಪನೆ, ಹೊಸ ಸಂದರ್ಭವೂ ಅವರಿಗೆ ಪ್ರೇರಣೆಯಾಗುತ್ತೆ. ಈ ಗುಣಗಳು ಅವರ ಜೀವನದಲ್ಲಿ ಚುರುಕಾಗಿ ಬೆಳೀತಾ ಹೋಗುತ್ತೆ. ಮತ್ತೊಂದು ವಿಷಯ ಅಂತಂದರೆ ಸಹಿಷ್ಣುತೆ. ಅವರು ಹೊರಗೆ ಶಾಂತ, ಸರಳ ವ್ಯಕ್ತಿಗಳಂತೆ ತೋರಿಸಿದ್ರು ಕೂಡ ಅವರ ಒಳಗೆ ಅವರ ತಮ್ಮ ಹೃದಯವನ್ನು ಎಚ್ಚರಿಕೆಯಿಂದ ಕಾಯ್ತಾರೆ. ಯಾರನ್ನ ನಂಬಬೇಕು, ಯಾರನ್ನ ದೂರ ಇರಬೇಕು ಎಂಬುದನ್ನು ಬಹಳ ಸೂಕ್ಷ್ಮವಾಗಿ ತೀರ್ಮಾನ ಮಾಡ್ತಾರೆ. ಇವರ ಸೃಜನಶೀಲ ಮನಸ್ಸು ಕೆಲವೊಮ್ಮೆ ಅದ್ಭುತ ಆಲೋಚನೆಗಳನ್ನು ಹುಟ್ಟಿಸುತ್ತದೆ. ಕೆಲವೊಮ್ಮೆ ಅವರು ತಮ್ಮ ಆಲೋಚನೆಗಳನ್ನು ಕೇವಲ ಬರಹ, ಕಲ್ಪನೆ ಅಥವಾ ಸ್ವಂತ ನೋಟಗಳಲ್ಲಿ ಇಟ್ಟುಕೊಂಡು ಹೊರಗೆ ತೋರಿಸೋದಿಲ್ಲ. ಇವರ ಇನ್ನೊಂದು ವಿಚಾರ ಅಂದರೆ ಸಂವಹನ ಸಾಮರ್ಥ್ಯ. ಕುಂಭರಾಶಿಯವರು ಮಾತಿನಲ್ಲಿ ಚೆನ್ನಾಗಿ ವ್ಯಕ್ತಪಡಿಸ್ತಾರೆ, ಆದರೆ ತಮ್ಮ ನಿಜವಾದ ಯೋಚನೆಯನ್ನು ಬಹಳ ಎಚ್ಚರಿಕೆಯಿಂದ ಹಂಚಿಕೊಳ್ತಾರೆ. ಹೊರಗೆ ನಗುತ್ತಾ ಹಾಸ್ಯಮಯವಾಗಿ ಕಾಣಬಹುದು, ಆದರೆ ಒಳಗೆ ಅವರು ತೀಕ್ಷ್ಣವಾಗಿ ಎಲ್ಲದರ ಬಗ್ಗೆ ವಿಶ್ಲೇಷಣೆ ಮಾಡ್ತಾರೆ. ಇವರ ಮತ್ತೊಂದು ವಿಶೇಷತೆ ಅಂತ ಅಂದರೆ ಸಂಬಂಧದಲ್ಲಿ ಎಚ್ಚರಿಕೆ. ಪ್ರೀತಿಯಲ್ಲಿ, ಸ್ನೇಹದಲ್ಲಿ ಅವರು ತಕ್ಷಣ ಒಬ್ಬರ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇರೋದಿಲ್ಲ.
ಮೊದಲು ವ್ಯಕ್ತಿಯ ಸ್ವಭಾವವನ್ನು, ನಂಬಿಕೆಯ ಸ್ಥಿರತೆಯನ್ನು ಗಮನಿಸ್ತಾರೆ, ಅನಂತರ ಮಾತ್ರ ಹೃದಯವನ್ನು ತೆರೆದಿರ್ತಾರೆ. ಇವರ ಜೀವನದಲ್ಲಿ ಒಂದು ಮಹತ್ತರವಾದಂತಹ ವಿಷಯಗಳು ನಡೀತಾ ಹೋಗುತ್ತೆ. ಇವರು ಮೌಲ್ಯವಾಗಿ ಎಲ್ಲವನ್ನ ಒಂಟಿತನದನ್ನ ಪರಿಗಣಿಸ್ತಾರೆ. ಒಬ್ಬರೇ ಇದ್ದಾಗ ಮಾತ್ರ ಆಲೋಚನೆಗಳು, ಕನಸುಗಳು, ಕಲ್ಪನೆಗಳನ್ನು ಅದೇ ರೀತಿಯಾಗಿ ಸ್ವಾತಂತ್ರ್ಯವನ್ನು ರೂಪಿಸ್ತಾರೆ. ಈ ಸ್ವತಂತ್ರತೆ ಅವರ ಜೀವನದ ಒಂದು ಪ್ರಮುಖವಾದ ಅಂಶವಾಗಿದ್ದು, ಕುಂಭರಾಶಿಯವರ ಒಳಗಿನ ಒಂದು ಪ್ರಮುಖ ಗುಪ್ತತೆ ಅಂದರೆ ಅವರು ಆಂತರಿಕವಾಗಿ ಬುದ್ಧಿ ಮತ್ತು ವಿಶ್ಲೇಷಣಾ ಶಕ್ತಿ, ಹೊರಗೆ ಅವರು ಶಾಂತವಾಗಿ ಸೌಹಾರ್ದವಾಗಿ ಕಾಣಿಸ್ತಾ ಹೋಗ್ತಾರೆ. ಆದರೆ ಅವರ ಒಳಗೆ ಎಲ್ಲ ವಿಷಯಗಳನ್ನು ಸೂಕ್ಷ್ಮವಾಗಿ ಕಂಡುಕೊಳ್ಳುವಂತಹ ಪರಿಸ್ಥಿತಿಗಳು, ಮನಸ್ಥಿತಿಗಳು ಇರ್ತಾ ಹೋಗುತ್ತೆ. ತಮ್ಮ ಜೀವನದಲ್ಲಿ ಹೇಗೆ ಪರಿಣಾಮ ಬೀರುತ್ತೆ ಅಂತ ಬಹಳ ಯೋಚನೆ ಮಾಡ್ತಾರೆ. ಅದೇ ರೀತಿಯಾಗಿ ತಮ್ಮ ಭಾವನೆಗಳನ್ನು ನಿರ್ವಹಿಸುವ ಶಕ್ತಿ, ನೋವು, ಸಂತೋಷ, ಕಾಳಜಿ ಎಲ್ಲವನ್ನ ಕೂಡ ಹೊರಗೆ ತೋರಿಸೋದಿಲ್ಲ. ತಮ್ಮ ಮನಸ್ಸನ್ನು ಸಮತೋಲನಕ್ಕೆ ತಂದುಕೊಳ್ತಾರೆ. ಈ ಗುಣಗಳು ಅವರನ್ನು ಸಂಕಷ್ಟದಲ್ಲೂ ಕೂಡ ಶಾಂತವಾಗಿ ನಿರ್ಧಾರ ತೆಗೆದುಕೊಳ್ಳುವಂತೆ ಮಾಡುತ್ತೆ. ಇನ್ನು ತಮ್ಮ ಸೃಜನಶೀಲತೆಯನ್ನು ವ್ಯಕ್ತಪಡಿಸುವ ರೀತಿಯಲ್ಲಿ ಎಚ್ಚರಿಕೆ. ಕೆಲವೊಮ್ಮೆ ಅವರ ಆಲೋಚನೆಗಳು ಅತಿಯಾದ ವಿಭಿನ್ನವಾಗಿರುತ್ತೆ. ಜನರು ಅವರಿಗೆ ಅರ್ಥ ಮಾಡಿಕೊಳ್ಳಲು ಸಮಯ ತೆಗೆದುಕೊಳ್ಳಬಹುದು, ಆದರೆ ಅವರು ತಮ್ಮ ಶಕ್ತಿಯನ್ನು ಸಾಮರ್ಥ್ಯವಾಗಿ ಬಳಸುತ್ತಾರೆ. ಕುಂಭ ರಾಶಿಯವರ ಇನ್ನೊಂದು ವಿಶೇಷ ಗುಣ ಅಂದರೆ ಅವರು ಸಾಮಾಜಿಕ ಪ್ರಭಾವ. ಹೊರಗೆ ಅವರು ಹಾಸ್ಯಮಯ, ಸ್ನೇಹಪರ, ಸಹಜ ವ್ಯಕ್ತಿಗಳಂತೆ ಕಾಣಿಸ್ಕೊಂಡ್ರು ಕೂಡ ಅವರ ಒಳಗೆ ಒಂದು ತಮ್ಮ ಪ್ರಭಾವವನ್ನು ಸೂಕ್ಷ್ಮವಾಗಿ ರೂಪಿಸ್ಕೊಳ್ತಾ ಹೋಗ್ತಾರೆ. ಜನರ ಮನಸ್ಸಿನ ವಿಚಾರಧಾರೆಯನ್ನು, ನಿರ್ಧಾರಗಳ ಮೇಲೆ ಅವರ ಹಾನಿ ಇಲ್ಲದೆ ನೇರವಾಗಿ ಪ್ರಭಾವ ಬೀರುವಂತಹ ಶಕ್ತಿಯನ್ನು ಹೊಂದಿರ್ತಾರೆ. ಅದೇ ರೀತಿ ಸಂಬಂಧದಲ್ಲಿ ಸ್ವಾತಂತ್ರ್ಯವನ್ನು ಬಯಸ್ತಾರೆ. ಯಾವುದೇ ಬಂಧನಕ್ಕೆ ಬಾಹ್ಯರಾಗುವುದಿಲ್ಲ. ಅವರು ಯಾವಾಗಲೂ ಸ್ವತಂತ್ರರಾಗಿ ತಮ್ಮ ಶಕ್ತಿ ಮತ್ತು ಹೃದಯವನ್ನು ಸಮತೋಲನದಲ್ಲಿ ಇರಿಸಿಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಇವರ ಜೀವನದಲ್ಲಿ ಇನ್ನೊಂದು ವಿಶೇಷತೆ ಅಂತಂದರೆ ಮನಃಶಾಂತಿಯ ಮೌಲ್ಯ. ಒಬ್ಬರೇ ಇದ್ದಾಗ ತಮ್ಮ ಆಲೋಚನೆ, ಕಲ್ಪನೆ ಪ್ರತ್ಯೇಕವಾಗಿ ತಿಳಿದುಕೊಳ್ತಾ ಹೋಗ್ತಾರೆ. ಇವರಿಗೆ ವಿಶೇಷವಾಗಿ ಸೃಜನಶೀಲತೆ, ಬುದ್ಧಿವಂತಿಕೆ ಇರೋದ್ರಿಂದ ಎಲ್ಲರಿಗಿಂತ ವಿಶೇಷ ವ್ಯಕ್ತಿಗಳಂತೆ ತೋರಿಸ್ತಾರೆ ಮತ್ತು ಇವರು ಬಹಳಷ್ಟು ಬುದ್ಧಿವಂತಿಕೆಯಿಂದ ಎಲ್ಲ ಕೆಲಸವನ್ನು ನಿರ್ವಹಿಸ್ತಾರೆ. ಈ ನವೆಂಬರ್ ತಿಂಗಳು ಇವರ ಕಲ್ಪನೆ ಮತ್ತು ದೃಷ್ಟಿಗಳಿಗೆ ಹೊಸ ಶಕ್ತಿ ಸಿಗ್ತಾ ಹೋಗುತ್ತೆ. ಕುಂಭ ರಾಶಿಯವರಿಗೆ ಬಹಳಷ್ಟು ವಿಶೇಷ ದೃಷ್ಟಿಯ ಸಮಸ್ಯೆಗಳನ್ನು ಪರಿಹರಿಸುವಂಥ ಶಕ್ತಿ ಇರೋದ್ರಿಂದ ಅವರು ಈ ಸಂದರ್ಭದಲ್ಲಿ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬಂದು ನೆಮ್ಮದಿಯ ಜೀವನವನ್ನು ಕಂಡುಕೊಳ್ತಾ ಹೋಗ್ತಾರೆ. ನವೆಂಬರ್ ಒಂದು, ಎರಡು, ಮೂರು, ನಾಲ್ಕು ಮತ್ತು ಏಳನೇ ತಾರೀಕಿನವರೆಗೂ ಕೂಡ ಇವರ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ನಡೀತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಇವರಿಗೆ ಕುಂಭ ರಾಶಿಯವರಿಗೆ ಹೊಸ ಒಂದು ಬೆಳಕಿನ ಸಮಯ ಆರಂಭವಾಗುತ್ತೆ. ಹಳೆಯ ಚಿಂತೆಗಳು ಮತ್ತು ತೊಂದರೆಗಳು ನಿಧಾನವಾಗಿ ದೂರವಾಗ್ತಾ ಹೋಗುತ್ತೆ. ನವೀನ ಆಲೋಚನೆಗಳು, ಹೊಸ ಅವಕಾಶಗಳು ಹಾಗೂ ಸಂಬಂಧಗಳಲ್ಲಿ ಸೌಹಾರ್ದತೆಯನ್ನು ಕಂಡುಕೊಳ್ಳಬಹುದಾಗಿದೆ. ಆರ್ಥಿಕವಾಗಿ ಮತ್ತು ವೃತ್ತಿಯಲ್ಲಿ ಉತ್ಸಾಹ ಮೂಡುವ ಕಾಲ ಬಂದಿದೆ. ಆದರೆ ಕೆಲವು ನಿರ್ಣಯಗಳಲ್ಲಿ ಶಾಂತ ಮನಸ್ಸಿನಿಂದ ನಡೆಸಿಕೊಳ್ಳೋದು ತುಂಬ ಮುಖ್ಯವಾಗುತ್ತೆ.
ಅಂದರೆ ಈ ಕುಂಭರಾಶಿಯವರಿಗೆ ಹೊಸ ಅವಕಾಶಗಳ ದಾರಿ ತೆರೆದಿಟ್ಟರೆ ಹಳೆಯದನ್ನು ನಿಭಾಯಿಸಲು ಸಹಾಯ ಮಾಡಬಹುದು. ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಬಹುದು, ಮನಸ್ಸಿಗೆ ಸಂತೋಷವನ್ನು ನೀಡುತ್ತೆ. ಆದರೆ ಈ ಸಂದರ್ಭದಲ್ಲಿ ತೀವ್ರ ಸ್ಪರ್ಧಾತ್ಮಕ ಪರೀಕ್ಷೆ ಅಥವಾ ಇದರಿಂದ ದೂರ ಇರುವುದು ಉತ್ತಮ. ಕುಂಭರಾಶಿಯವರು ತಮ್ಮ ಮನಸ್ಸಿನಲ್ಲಿ ಸಂತೋಷ ಮತ್ತು ಸಹಾನುಭೂತಿಯನ್ನು ಬೆಳೆಸಿದರೆ ಸ್ನೇಹ ಸಂಬಂಧಗಳು ಗಾಢವಾಗಿರುತ್ತೆ. ಈ ರಾಶಿಯವರಿಗೆ ಬಹಳಷ್ಟು ಶಕ್ತಿ, ಸಾಮರ್ಥ್ಯ, ಭಾವನಾತ್ಮಕ ಸ್ಥಿತಿ ತೀವ್ರವಾಗಿ ಬರಬಹುದು. ಅವರು ತಮ್ಮ ಭಾವನೆಗಳನ್ನು ತೀವ್ರವಾಗಿ ಅನ್ವಯಿಸ್ತಾರೆ. ಹೊಸ ಯೋಜನೆ, ಹೊಸ ಅಥವಾ ಸ್ನೇಹದಲ್ಲಿ, ಕೆಲಸದಲ್ಲಿ ಒತ್ತಡ ಇರಬಹುದು, ಆದರೆ ಎಲ್ಲವನ್ನ ದೂರ ಮಾಡಿಕೊಳ್ತಾರೆ. ಈ ಸಂದರ್ಭ ಅವರಿಗೆ ಅದೃಷ್ಟದ ಸಂಪೂರ್ಣ ಬೆಂಬಲ ಸಿಗ್ತಾ ಹೋಗುತ್ತೆ. ಇವರ ಮುಖ್ಯವಾಗಿ ಧೈರ್ಯ, ಶ್ರದ್ಧೆ ಮತ್ತು ಸ್ವತಂತ್ರ ಚಿಂತನೆಯಿಂದ ಎಲ್ಲದರಲ್ಲೂ ಕೂಡ ಗೆಲುವನ್ನು ಸಾಧಿಸ್ತಾ ಹೋಗ್ತಾರೆ. ಈ ರಾಶಿಯವರಿಗೆ ಇನ್ನು ಮುಂದೆ ಹೊಸ ಬೆಳಕು ಮತ್ತು ಹೊಸ ಚೈತನ್ಯ ದೊರೀತಾ ಹೋಗುತ್ತೆ. ಈ ಸಮಯದಲ್ಲಿ ದೈವಿಕ ಮಾರ್ಗಗಳು, ಧ್ಯಾನ, ಪ್ರಾರ್ಥನೆ ಮತ್ತು ಧಾರ್ಮಿಕ ಚಟುವಟಿಕೆಗಳು ಅವರ ಜೀವನದಲ್ಲಿ ಶಾಂತಿ, ಶಕ್ತಿ ಮತ್ತು ಸಮತೋಲನವನ್ನು ತರಲು ಸಹಾಯಕ ಮಾಡುತ್ತೆ. ಇನ್ನು ಈ ಒಂದು ಸಂದರ್ಭದಲ್ಲಿ ಗುರುವಾರದ ದಿನ ಹನುಮಾನ್ ದೇವರಿಗೆ, ಸೂರ್ಯ ದೇವರಿಗೆ ಪೂಜೆಯನ್ನ ಸಲ್ಲಿಸೋದು ಉತ್ತಮ. ಮನಸ್ಸಿನಲ್ಲಿ ಶಕ್ತಿ ಮತ್ತು ಧೈರ್ಯ ಹೆಚ್ಚಾಗೋದಕ್ಕೆ ಪ್ರಾರ್ಥನೆ ಮತ್ತು ಧ್ಯಾನವು ಆತ್ಮವಿಶ್ವಾಸವನ್ನು ಹೆಚ್ಚಿಸೋಕೆ ನಿಮಗೆ ಶಕ್ತಿಯನ್ನ ಕೊಡ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಯಾವುದೇ ತೊಂದರೆ, ಸಂಕಷ್ಟಗಳು ಬಂದರೂ ಕೂಡ ಈ ನವೆಂಬರ್ ತಿಂಗಳಲ್ಲಿ ನೀವು ಎಲ್ಲವನ್ನ ದೂರ ಮಾಡ್ಕೊಳ್ತೀರಾ. ಹಳೆಯ ಕಲಹಗಳು ಮಾಯವಾಗುತ್ತೆ, ಸಂಬಂಧದಲ್ಲಿ ಶಾಂತಿ ತುಂಬಿರುತ್ತೆ, ಜೀವನದಲ್ಲಿ ಹೊಸ ಅವಕಾಶಗಳು ಮತ್ತು ಯಶಸ್ಸಿನ ದಾರಿ ತೆರೆದುಕೊಳ್ಳುತ್ತವೆ. ಕುಂಭ ರಾಶಿಯವರು ತಮ್ಮ ಸ್ವತಂತ್ರ ಚಿಂತನೆ, ಧೈರ್ಯ ಮತ್ತು ಪರಿಶ್ರಮವನ್ನ ಸಮರ್ಥವಾಗಿ ಬಳಸಿಕೊಂಡು ಜೀವನದ ಗುರಿಯನ್ನ ತಲುಪಬಹುದಾಗಿದೆ. ದೈವಿಕ ಮಾರ್ಗ ಮತ್ತು ಶ್ರದ್ಧೆಯ ಮೂಲಕ ಅವರು ಹೊಸ ಆರಂಭವನ್ನ ಶಕ್ತಿ, ಶಾಂತಿ ಮತ್ತು ಸಂಪೂರ್ಣತೆಯೊಂದಿಗೆ ಮಾಡಬಹುದು. ಈ ಅವಧಿಯು ನಿಜವಾಗಿ ಕುಂಭ ರಾಶಿಯವರ ಜೀವನದಲ್ಲಿ ಬೆಳಕು, ಸೃಜನಶೀಲತೆ ಮತ್ತು ಸಮೃದ್ಧಿಯನ್ನು ತರಲು ಕಾರಣವಾಗ್ತಾ ಹೋಗುತ್ತೆ. ನವೆಂಬರ್ ತಿಂಗಳಲ್ಲಿ ಜೀವನದಲ್ಲಿ ಹೊಸ ಶಕ್ತಿ, ಹೊಸ ಹುರುಪು ಮತ್ತು ಹೊಸ ಹಾದಿಗಳು ಸಫಲತೆಯನ್ನ ನೀಡ್ತಾ ಹೋಗುತ್ತೆ. ಕುಂಭ ರಾಶಿಯವರ ಜೀವನದಲ್ಲಿ ಹೊಸ ಹೊಸ ಚೈತನ್ಯ, ಹೊಸ ಅವಕಾಶಗಳ ಸುರಿಮಳೆ, ಹೊಸ ಬೆಳಕು ಕಾಣಿಸಿಕೊಳ್ಳುತ್ತೆ. ವೈಯಕ್ತಿಕ ಬೆಳವಣಿಗೆ, ಆರ್ಥಿಕ ಸ್ಥಿತಿ, ಸಂಬಂಧಗಳು, ಆರೋಗ್ಯ ಮತ್ತು ಮನೋಭಾವ ಮನೋಬಲ ಎಲ್ಲ ಕ್ಷೇತ್ರದಲ್ಲೂ ಕೂಡ ಸಮತೋಲನ, ಧೈರ್ಯ ಮತ್ತು ಶ್ರದ್ಧೆ ಪ್ರಮುಖವಾಗಿ ಎಲ್ಲವೂ ನಿಮ್ಮನ್ನ ಯಶಸ್ಸಿನತ್ತ ಕೊಂಡೊಯ್ಯುತ್ತೆ. ಯಾವುದೇ ತೊಂದರೆಯೂ ಕೂಡ ನೀವು ಒಳಗಾಗದೆ ಎಲ್ಲವನ್ನ ಶಾಂತವಾಗಿ ನಿರ್ವಹಿಸೋದ್ರಿಂದ ನಿಮ್ಮ ಜೀವನ ಹೂವಿನ ಹಾಸಿಗೆಯಂತೆ ಮುಂದಿನ ದಿನ ರೂಪುಗೊಳ್ಳೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ನಿಮ್ಮ ಜೀವನದ ಪ್ರತಿಯೊಂದು ಕ್ಷಣಕ್ಕೂ ಕೂಡ ನೀವು ಸ್ವಾಗತವನ್ನು ಮಾಡ್ಕೊಳ್ಬಹುದು. ನವೆಂಬರ್ ತಿಂಗಳು ಅತ್ಯದ್ಭುತವಾದ ಒಂದು ಶಕ್ತಿಯನ್ನು ಕಂಡುಕೊಳ್ತೀರಾ. ನಿಮ್ಮ ಜೀವನ ಹೊಸದಾದ ತಿರುವಿನಿಂದ ಕೂಡಿರುತ್ತದೆ. ಈ ಒಂದು ಕುಂಭ ರಾಶಿಯವರ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.